కాని నంది ఎవ్వరూ కనంది ఎక్కడా వినంది.
ಹನುಮಪ್ಪನ ಗುಡಿಗೆ ಹೋಗ್ತಾರ ಮತ್ತ ಇರ್ಬೇಕಿದ.
ಹನುಮಪ್ಪನ ಗುಡಿ ಹಚ್ಚು ನಿಮ್ಮ ಅವನು ಒಯ್ದತ್ತಾಗ. ಕಬ್ಬಿನ ಗಾಡದಾಗ ಕಬ್ಬು ತುರ್ಗ ರಸ ತಗದಂಗ ಮಾಡಾಕತ್ತೀರಿ ನಿಮ್ಮ ಅವ್ರಲ್ಲಿ. ಅಮೃತ ಏನ್ ಆಕಾರ ಮಾಡಿಲ್ಲ ನಂದು, ಎಲ್ಲಾರು ನನ್ನ ನೋಡಿ ನಗಾಕತ್ತಾರ ನೋಡ್ರೆ.
ಅವರೆಲ್ಲ ನಕ್ರನ ನನ್ನ ವ್ರತ ಪೂರ್ತಿ ಆಗದು.
ವ್ರತ ಹಚ್ಚಲೆ ಯಾವ ದೇವ್ರಿಗೆ ಬಲಿ ಕೊಡಾಕ್ ತಗೊಂಡ್ ಹೊಂಟ್ರಿ ಅನ್ನೋರದ್ಲ ಶೃಂಗಾರ ಮಾಡ್ರಿ ನನ್ನ. ಲೇ ನಾನ್ ನಿನ್ನ ಗಂಡಲೆ, ಈ ನಮನಿ ಹಗ್ಗ ಕಟ್ಕೊಂಡು ನಡು ರಸದಾಗ ಎಳ್ಕೊಂಡ್ ಬರಗತ್ತಿಯಲ್ಲ, ನನ್ನೇನ ಮನುಷ್ಯ ಅಂತ ತಿಳಿದೆ ದನ ಅಂತ ಮಾಡ್ರಿ ಅಲೇ.
ಸಾಮ್ನ ಬರ್ಬೇಕು ಹನುಮಪ್ಪನ ಗುಡಿಗೆ.
ಇಲ್ಲ, ಏನ್ ಬೇಕಾದಾಗಲ್ಲ. ಯಾಕೆ ವಾತ ಇಟ್ಟೆ ಕಾಡಾಕತ್ತಿ?
ಇದು ಹೆಂಗ ನೋಡ್ತತ್ ನೋಡ, ಇದ್ರ ಕಣ್ಣು ಚುಚ್ಲಿ.
ಬಂದದ ಏನ್ರ ಕುಂದ್ರಿ ಕೆಳಗ.
ಹೋರಿ
ಕುಂದ್ರ ಬೇಡ,
ನಾನು ಒಂದು ಕಟ್ಟಕಿನ
ಕಟ್ಟಿಸ್ಕೋಬೇಡ.
ಅವಿ
ಬಂಗಾರಿ
ಬಂಗಾರ,
ನೀ
ನನ್ ಸುಂದ್ರಿ.
ನನಗೊಂದು ಸಲ ಪ್ರೀತಿಯಿಂದ ಕರ್ದೆ ನೀನು, ಪ್ರೀತಿಯಿಂದ ಕರ್ದೇನು
ಆಕೆ ಕಿವಿ ಬಾದಾಗ್ಯವ, ನಾನ್ ನಿನಗ್ ಬಂಗಾರ ಸುಂದ್ರಿ.
ಏನು ಮಸ್ತ್ ನಿನ್ನ.
ತಡದ್ರ ತಡ್ರಿ, ಇಬ್ರಿಗೂ ಗಂಡ ನಾನ, ಇಬ್ರು ನನ್ನ ಹೆಂಡ್ರ. ತಡದ್ರ ತಡ್ರ ನಿಮ್ಮವ್ರ.
ಹೇಳ್ರಿ, ನೀವು ಹೇಳ್ರಿ.
ನೀನು ಒಂದು ಕಟ್ತೀವಿ
ನಾ ಬಾಸಿಂಗ್ ಕಟ್ತೀನ್ರಿ.
ಸೊದ್ದಾತ ನಡೀಲಿ. ನಿಮ್ಮ ಅಕ್ಕ ಕಟ್ಟಿದ್ದ 7 11 ಆಗೈತಿ, ಇನ್ನು ನೀವೊಂದು ನಾ ಕಟ್ಸ್ಕೊಳಂಗಿಲ್ಲಲೇ, ಕಟ್ಸ್ಕೊಳಂಗಿಲ್ಲ.
ಅಂದ್ರೆ ನಾ ಕಟ್ಟಿದ್ದು ನೀವು ಕಟ್ಸ್ಕೊಳಂಗಿಲ್ಲ
ಇಲ್ಲ ಇಲ್ಲ ಇಲ್ಲ.
ಅಂದ್ಮೇಲೆ ಆಕೆ ಕಟ್ಟಾಳಲ್ಲ. ಆ ಮಾಟದ ಮುಸ್ಕಿನ ಕಾಯಿ ಬೆಚ್ಚೋಗಿರೋದನ್ನ.
ಇದಲ್ಲಲೇ ಮಾಟದ ಮುಸುಕಿನ ಕಾಯಿ, ಅಲ್ಲೈತಿ ನೋಡ ಮಾಟದ ನಿಂಬೆಕಾಯಿ.
ಯವ್ವ, ಒಡ ಹುಟ್ಟಿದ ಆಕಾಂತ ಅಟ್ಟ ಪ್ರೀತಿ ಇಟ್ಟಿದ್ದೆ ಈಕಿನ ಮ್ಯಾಲ ನಾನು. ಅಂತದ ತಂಗಿ ಅನ್ನೋ ಒಂದು ಕರುಣೆ ಇಲ್ಲ ನಂಗ. ನನ್ನ ಮ್ಯಾಲ ಮಾಟ ಮಾಡಿಸ್ತೇನಲ್ಲ. ಬೊಬ್ಬಣಿಯಲ್ಲ ಬೊಬ್ಬಣ್ಯ.
ಅಕ್ಕಗ ಮೋಸ ಮಾಡಿ ಅಕ್ಕನ ಗಂಡನ ಕಟ್ಟಿಕೊಂಡ ಹೊಲಸ ಹೆಣ್ಣಲೇ ನೀನ. ನನಗ ಬೊಬ್ಬಣಿ ಅಂತ ಏನಲ್ಲ, ಭೋಕಾಣಸಿದ್ದಿ ಅಲ್ಲ, ಭೋಕಾಣಸಿದ್ದಿ ಬೊಕ್ಕಣಸಿದ್ದಿ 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 ಬೊಕ್ಕಣಸಿದ್ದಿ
ಲೇ ನನಗ ಭೋ ಕಾಣಿಸಿದ್ದೆ ಅಂತೇನ್ಲೇ?
ನಿನಗ ಅಂತೀನಲೇ
ಹಣಮೆ ಊರ ಹಣಮೆ ಹುಚ್ಚ ಹಣಮೆ
ಹುಚ್ಚ ಹನಿಮೆ ಬಂದಲೇ.
ಬರಲೇ ಬಾರ.
ನಿಮ್ಮವ್ರ.
ನೀ ಯಾಕೆ ಕಟ್ಟು ಬರ್ತೀನಿ ನೀನು? ಅಕ್ಕನ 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 ಅಕ್ಕನ.
ಏ, ನೀವೇನು ಒಂದ ತಾಯಿ ಮಕ್ಕಳೇನು ಸೌತಿ ಮಕ್ಕಳೇ?
ಒಂದೇ ತಾಯಿ ಮಕ್ಕಳ.
ಮತ್ತ ಅಕ್ಕ ತಂಗಿಯನ್ನ ಖಬರ್ ಇರ್ಲಾರ್ದ ನಡು ರಸ್ತಾದಾಗ ಕುಸ್ತಿ ಹಿಡಿದಿರಲ್ಲಲೇ, ಹೊಡಿತೀಯ ನಂಗ್ಯಾಕ?
ಮಾಟ ಮಾಡ್ಸಾಳಮ್ಮ ನಿನಗೆ.
ಅಯ್ಯೋ ಅಮ್ಮಗೆ ಕ್ಯಾವಾಗೆ.
ಆಕಿನ ಮಾಟ ಮಾಚಾಳ ಆಡ ಅಮ್ಮ ಅಮ್ಮ.
ಮೌನ.
ನ್ಯಾಯ ಏನ್ ನಿಂಗ?
ಏನ್ ನಿಂಗ?
ಆಕಿ ಬಂಗಾರಿ ಅಂತಳ, ನಿಂಗ ಅನ್ಬಾರ್ದೇನ ಅಮ್ಮ ಅಂತೇಳಿ.
ಏ ಯಾ ಬಂಗಾರ ಯಾ ನಿಮ್ಮವ್ರು ರಂಬಿಸಿ ರಂಬಿಸಿ ನಾನು ಹೆಂಗ್ ಮಾಡಾಕತ್ತೀರಿ, ಜೋಕರ್ ಮಾಡ್ದಂಗ ಮಾಡಾಕತ್ತೀರಿ. ಬಂಗಾರ ಚಿನ್ನ ತಗೊಂಡ್ ನಾ ಏನ್ ಮಾಡ್ಲಿರ್ಲೆ?
ಅಮ್ಮ.
ಏ ನಿಮ್ಮವ್ನ ಅಮ್ಮ, ಇನ್ನು ಈ ಭೂಮಿ ಮೇಲೆ ಮಾಟ ಮದ್ದು ಐತಂತ ಹೇಳಿದ್ರಲ್ಲಿ
ಇದ್ದಿದ್ದಕ್ಕ ಮಾಡ್ಸಾಳಕಿ.
ಅದು ಒಂದು ಭ್ರಮೆ. ನಿಮ್ಮಂತ ದುರ್ಬಲ ಮನಸ್ಸಿನವ್ರ ಮೇಲೆ ಅದನ್ನು ಪ್ರಯೋಗ ಮಾಡಿ ರೊಕ್ಕ ರೊಕ್ಕ ಮಾಡ್ಕೊಳಕ್ ಆಡುವಂಥ ನಾಟಕ ಅದು. ಲೇ, ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ಒಂದಿಟ್ಟು ಯೂಟ್ಯೂಬ್ ತೆಗೆದು ನೋಡ್ರಿ, ಹುಲಿ ಕಲ್ಲು ನಟರಾಜ್ ಅವ್ರ ವಿಡಿಯೋಗಳು ನೋಡ್ರಿ. ಮಾಟ ಮದ್ದು ಅನ್ನೋದು ಎಲ್ಲ ಸುಳ್ಳು ಅಂತ ಎಷ್ಟು ವಿಸ್ತಾರವಾಗಿ ತಿಳಿಸಿ ಹೇಳಾರ ಒಂದಿಟ್ಟು ನೋಡ್ರಿ ಅಲ್ಲಿ.
ಮಾಟದ ಹೊಡ್ತ ಎಂತದ್ದು ಅಂತ ನನಗ್ ಗೊತ್ತಾಗೈತಿ.
ನಿನಗಿಂತ ಮೊದ್ಲ ನನಗ್ ಗೊತ್ತಾಗೈತೆ.
ಗೊತ್ತಾಗ.
ನಾನಂದಿರ್ತೀನಿ.
ಏ ಬಂದಾಳಿಕಿ ಬಂದಾಳ ಇಲ್ಲಿ ಮಾತಾಡಾಕ.
ಅಲ್ವ ನೋಡಕ್ಕಿ ಮಾಡೋದ್ ನೋಡಕ್ಕಿ.
ನಮ್ಮ ಗ್ರಾಮೀಣ ಕಲೆ ಇದ ನೋಡ್ರಪ್ಪ. ಯಾರೇ ಕಲಿತಿದ್ರೆ ಹೆಣ್ಮಕ್ಳದಿದ್ರೆ ದಯವಿಟ್ಟು ಕಲಿಬ್ಯಾಡ್ರಿ ವಾಯವ್ವ. ಇದೇನು ವಿಧಾನಸೌಧ ಅಂತ ಹೇಳಿದ್ರಲ್ಲಿ ಚಾ ಸಲಕ್ ಜಗಳ ಆಡ್ದಂಗ್ ಮಾಡ್ತಿರಲ್ಲ ಇಬ್ರು ನಿಮ್ಮವ್ರು ಒಯ್ದತ್ತಾಗ.
ರೀ ನೋಡ್ರಿ, ನೀವು ಇದನ್ನ ಕಟ್ಕೋಬೇಕು ಒಂದ್, ಇಲ್ಲ ಕೊಳ್ಳಾಗಿರೋದನ್ನ ಬಿಚ್ಚ ಬಗಿಬೇಕು ಒಂದ್.
ಸಕ್ರು,
ಏನ್ರಿ?
ನಾನಿನ್ ಮಾಡ್ಕೊಂಡು ಗಂಡಲಿ ನಾಲ್ಕು ಮಂದಿ ಮುಂದೆ ನನ್ನ ಮರ್ಯಾದೆ ಕಳಿಬ್ಯಾಡ್ರಿ.
ಗೊತ್ತ ಇಲ್ಲಮ್ಮ, ನೀ ಏನ ಹೇಳಿದ್ರು ನಾವ್ ಕೇಳಂಗಿಲ್ಲ.
ಜಯ ಜಯ ನಮ ಪಾರ್ವತಿ ಶಿವ ಹರ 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 ಮಹಾದೇವ್. ಮೂರ್ಲೋಕ ಪುಂಡಿ ಪಾಶಾಕಿ ದೋಸ್ತ.
ಕಟ್ಟಿಸ್ಕೊಂಡ ಬಿಟ್ಟೆ.
ಕಟ್ಲಿ ಬಿಡು, ಅಕ್ಕಿ ಒಂದು ಕಟ್ಟೆ ಬಿಡ್ಲಿ. ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲೆ ಕರ್ಮ ಕುಂತೈತಿ. ಬಂದ ಹಟ್ಟಿ ಹನುಮಪ್ಪ.
ಏನ್ ಸಕ್ಕರೆವ ಅಮೃತವ? ಅಲ್ಲ, ಬರೀ ಹೆಣ್ಮಕ್ಳನ್ನ ಅಷ್ಟ ದೇವ್ರಿಗೆ ಬಿಡ್ತಾರಂತ ಮಾಡಿದ್ದೆ ನಾ, ಗಂಡು ಮಕ್ಕಳನ್ನ ಬಿಡ್ತಾರನ? ಏನ್ ಹೇಳಿ ದೇವ್ರ, ಸವದತ್ತಿ ಹೊಂಟೀವಿ ಬಾರ ಮಾವ ಅಂದ್ರೆ ಬರ್ತಿದ್ದಿಲ್ಲ ನಾನು.
ಕರೆಯದೆ ಬರುವವನ, ಬರೆಯದೇ ಓದುವವನ, ಬರಿಗಾಲಿನಿಂದ ನಡಿಬವನ ಕರೆದು ಅಲ್ಲೇ ದೂರ ನಿಂತ ಅಂತೀಯಲ್ಲೋ ಅಣ್ಣ, ಬಂದ್ರ ಬಾ ಮುಂದ. ಕೆರದಲ್ಲಿ ಹೊಡಿ ಅಂದ ಸರ್ವಜ್ಞ.
ಹೊಡಿಯಪ್ಪ ಹೊಡಿ, ಹೆಣ್ಣು ಕೊಟ್ಟೆ ಬೆನ್ನು ಕೊಟ್ಟೆ, ವಾತ್ಸಲ್ಯದ ಕರಳನ್ನೇ ಕಿತ್ತು ಕೊಟ್ಟೆ.
ಒಂದಲ್ಲ ಅಂತ ಕಳ್ಳು ಪಾಚಿ ಅಡ್ಡು ಕೊಟ್ಟಲ್ಲೋ ಯಪ್ಪ. ಇಲ್ಲೇ ಕರೀಲಿ ಬಾ ಮಾಮ, ಇಲ್ಲೇ ಚಾ ಕುಡ್ದು ಸವದತ್ತಿ ಹೋಗೋಣಂದ್ ಬಾ ಬಾ.
ಮೇಲೆ ಮೆಟ್ಟಿಲು ಹೊಡೆಸ್ಕೊಳ್ಳೋದು ಮರೆತು ಬಿಟ್ಟೆ. ಏ ಬಾಷಿಂಗ್ ಬಾಳೆ ಐತಲ್ಲ
ಅಯ್ಯಪ್ಪ, ಅದಕ್ಕ ಬಾಸಿಂಗ್ ಅನಬಾರ್ದಪ್ಪ, ಅದು ಶಿವನ ಪಕ್ಕ.
ಇವನ ಪೋಕ್ಕ ಎರಡು ಕೈಗೆ ಹಗ್ಗ ಕಟ್ಟಾರಲ್ಲೋ.
ಹಾ, ಮತ್ತೆ ಜಾತ್ರೆ ಗದ್ದಲ್ದಾಗ ನಾ ಎಲ್ಲರ ತಪ್ಪಿಸ್ಕೊಂಡೆ ಅಂದ್ರೆ ಅದಕ್ಕ ಈಕೆ ಒಂದ್ ಕೈಗೆ ಈಕೆ ಒಂದ್ ಕೈಗೆ ಹಗ್ಗಾಕ.
ಹಾ
ಹೌದು, ಇವ್ ಎರಡು ಹಗ್ಗ ಒಂದ ನಮನ ಅದಾವ ಅಂದ್ಮೇಲೆ ಬಾಳ ಮಾಡಿ ಇವ್ ಎರಡು ಹಗ್ಗ ಒಂದ ಅಂಗಡಿಯಾಗ ಖರೀದಿ ಆದಂಗ ಕಾಣ್ತಾವ. ಅಂದ ಮೇಲೆ ಇವ್ರಿಬ್ರು ತಲಿ ಒಬ್ಬ ಹಲ್ಕ ನನ್ನ ಮಗನ ಕೆಡಿಸ್ದಂಗ ಕಾಣ್ತಾನ. ಅವ ನನ್ನ ಕೈಯಾಗ ಸಿಗಬೇಕ ಮಾವ. ಇಲ್ಲಿ ನೋಡಿಲಿ, ಅವ್ನ ಇಲ್ಲೇ ನಡಬರ್ಕ್ ಒಗದ್ ಬಿಡ್ತಾನೆ, ಎಲ್ಲಾರು ಕಾಚಾ ಪಾಚಾ ತುಳಿದ್ ಬಿಡ್ತಾರ ನೋಡ ಅವನು.
ಪಾಚ ಪಾಚ ತುಳಿದು ಬಿಡ್ತಾರ.
ಹಾ, ಏ ನಿಮ್ಮ ಅಪ್ಪ ಹೇಳಾತನ ಚಾ ಹೋಕ್ಕೇತಿ, ಹಗ್ಗ ಬಿಚ್ಚಲಿ ಹಗ್ಗ ಬಿಚ್ಚಲಿ.
ಈ ಹಗ್ಗ ಬಿಚ್ಚರೇ.
ಬೆಚ್ಚಬೇಕೇನೋ?
ಬಿಸ್ತಿಯೇನೋ?
ನಡುವೂರಾಗ
ಕಡದರ ಕಡಲಿ ತರ್ತೀನಿ
ಬಿಡೋದಿಲ್ಲ.
ಬಿಟ್ಟರ ಜಾತಿ ಮಗಳಲ್ಲ.
ನಾ ತಿಳಿದಂಗ ಹಗರಿಲ್ಲ.
ನಮ್ಮಪ್ಪ
ಹಾಕ್ಬಿಡು ನಿಮ್ಮ ಅಪ್ಪಗೆ, ಹಾಕು ಹಾಕ್ಬಿಡು, ಹಾಕಿಸ್ಕೊಂಡು ಮತ್ತೆ ನಿಂದಿರ್ತಾನ.
ಯಾರ ಅಂಜಿಕೆ ನನಗಿಲ್ಲ.
ಗಂಡ ಜಗಮಂಡ ನಿನ್ನ ಪಿಂಡ ಬಲದಂಡ ಹಣೆ ಮ್ಯಾಲೆ ಬಸಿಂಗ ಕುಂಕುಮ ಹಸಿ ಮಣ್ಯಾಲೆ ಚೆಂಡ ಕಾಡುಮ.
ನಡಿ ಗಾಂಧಿ ಬಜಾರ್ ಕಡೆ ಹೋಗುಮ, ಹೊಸಿ ಸುಂಗಿ ಸರಾಗಿ ರುಚಿ ನೋಡುಮ.
ಬಾಬಾರೆ ಮೇರಾ ಬೇಟ ತಲೆ ಮ್ಯಾಲೆ ಕೊಂಬಿ ದೇಟ
ಹಿಡಿರಾಗಿ ಮುದ್ದೆ ಕೂಟ ಆಗೆಂತ ಮೋಜಿನಾಟ.
ಬಡೆಯ ಹಿಡಿಗಯ
ಜಟಕಾ ಕುದುರೆ ಹತ್ತಿ ಪೇಟೆಗೆ ಹೋಗಂಬ, ಜರ್ದ ಬೀಡಾಕಿಂತ ಕರ್ಗ ನೋಡಂಬ.
ಲಗೊಂಡ
ಕುದುರೆ ಹೊತ್ತಿ ಪೇಟೆಗೋಗುಮ, ಜರ್ದ ಬೀಡ ತಿಂತ ಕರ್ಗ ನೋಡುಮ.
ಬೇಡ ನೋಡಮ್ಮ
ಹೆತ್ತಾಳಿ ಕಟ್ಟೋ ಗಂಡು ಬಿಸಿ ರಾಗಿ ಮುದ್ದೆ ಉಂಡು, ಹೆತ್ತಾಳಿ ಕಟ್ಟೋ ಗಂಡು ಬಿಸಿ ರಾಗಿ ಮುದ್ದೆ ಉಂಡು.
ಆಹಾ, ಒಲೆ ಒಲೆ.
ನಡಿ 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 ಯಾ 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 ಯಾ.
ಏ ಜಟಕಾ ಕುದುರೆ ಹತ್ತಿ ಪೇಟೆಗೆ ಹೋಗಂಬ, ಜರ್ದ ಬೀಡ.
ಮಾಲಾ, ಮಾಲಾ. ಹಾ, ಈ ಬಂದ. ಮತ್ತೆ ಮಾಲಾ,
ಹೇಳಿ ಏನು?
ನೀನ್ ಯಾವಾಗ್ಲೂ ಸಂತೋಷವಾಗಿರ್ಬೇಕು.
ಹೌದಾ? ನೀವು ಸಿಕ್ಕ ಮೇಲೆ ಯಾವಾಗಲೂ ನಾನು ಸಂತೋಷವಾಗಿ ಇದ್ದೀನಲ್ಲ.
ಯವ್ವ, ನಾವಲ್ಲಿ ಅಲ್ಲ, ಆ ನಿಂಗವ್ನ ನಮ್ಮ ದಂಧೆಗೆ ಬರ್ತೀನ ಯವ್ವ, ನಿನಗೆ ಸಾಕಷ್ಟು ದುಡ್ಡು ಕೊಡ್ತೀನಿ ಅಂತ ಕೇಳಿದೆ. ಹ್ಞೂ ಒಂದು ಒಳಗೆ ಕರ್ಕೊಂಡೋಗಿ ನುಗ್ಗು ನಾದಿಸ್ ಕಳಿಸಿಬಿಡ್ಬೇಕಾ? ಅದು ಹೋಗ್ಲಿ ಯವ್ವ. ಆ ನಾಗವ್ವಕ್ಕನ ಕೇಳಿದೆ, ಹ್ಞೂ ಅಂದ್ಲಕಿನು. ಒಂದು ಅವ್ರ ಅಣ್ಣ ಕರ್ಕೊಂಬಂದು ಕಸಬರಿ ತೊಗೊಂಡು ನುಗ್ಗು ನಾದಿ ಕಳಿಸಿದ್ರು. ಅಯ್ಯೋ, ಹೆಣ್ಮಕ್ಳು ಈ ನಮೂನಿ ಒಳಗೆ ಇರ್ತಾರಂತ ನನಗೆ ಗೊತ್ತ ಯವ್ವ. ಬಡಿಸ್ಕೊಂಬಂದು ರಗಡ ರಗಡ ಆತವ ಯವ್ವ. ನಾವಲ್ಲೇ ಇದೇನಿದು ಕರ್ಮವೇ? ನಮ್ಮ ಮನೆಗೆ ಗಂಡಸರಿಗೆ ಮಾತ್ರ ಪ್ರವೇಶ, ಹೆಂಗಸರಿಗೆ ನೋ ಎಂಟ್ರಿ. ನೀನು ಹೆಂಗಸು, ಯಾರೇ ನೀನು, ಯಾಕೆ ಬಂದೆ ನಮ್ಮ ಮನೆಗೆ? ಅವ್ವ.
ನಾನು ಈ ಊರಿನ ವೀರಭದ್ರಗೌಡರ ಸೊಸೆ, ಶಿವನಗೌಡನ ಹೆಂಡತಿ.
ಹಾ, ಶಿಶಿ ಶಿವನಗೌಡನ ಹೆಂಡ್ತಿನ ನೀನು? ಅವ್ರ ಮನೆಗೆ ಬಂದೆ ಇಲ್ಲಮ್ಮ, 8 ದಿನದ ಹೊತ್ತಾಯ್ತು, ಮನೆಗೆ ಬಾ ಅಂದ್ರೆ ಬರ್ತಾನೆ ಇಲ್ಲ, ಬಂದಿಲ್ಲ. ಹೋಗಮ್ಮ ಹೋಗು.
ಅಣ್ಣ, ನೀನು ಕೈ ಮುಗಿತೀನಿ, ದಯವಿಟ್ಟು ಸುಳ್ಳು ಹೇಳ್ಬೇಡಿ. ಅವ್ರು ಈ ಮನೇಲಿ ಇದ್ದಾರೆ, ಕರೀರಿ ಅಣ್ಣ. ನಮ್ಮ ಮಾವನವ್ರ ಮೈಯಲ್ಲಿ ಹುಷಾರಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ದಯವಿಟ್ಟು ಕರೀರಿ ಅಣ್ಣ.
ಮಾಲಾ, ಏ ಮಾಲಾ, ಮಾಲಾ, ಏನೇ ಮಾಡ್ತಾ ಇದೀಯಾ ಒಳಗಡೆ? ಬಾರಮ್ಮ ಹೊರಗೆ, ನಮ್ಮ ಮನೆಗೆ ಸತಿ ಸಾವಿತ್ರಿ ಬಂದಿದ್ದಾಳೆ, ಬಾ.
ಅಣ್ಣಯ್ಯ, ಯಾರಿವಳು
ಆ? ತನ್ನ ಗಂಡನನ್ನ ಹದ್ದು ಬಸ್ತಲ್ಲಿ ಇಟ್ಕೊಳ್ಳೋಕೆ ಆಗದೆ ಇರೋಳು ನಮ್ಮನೆವರೆಗೂ ಬಂದಿದ್ದಾಳೆ ತನ್ನ ಗಂಡನ ಹುಡುಕೊಂಡು.
ಅಂದ್ರೆ ಗೌಡ್ರ ಹೆಂಡ್ತಿನ ಇವಳು?
ಹಾ, ಅವಳೇ ಇವಳು.
ನೋಡಮ್ಮ, ನಾನು ಯಾರನ್ನು ಬಾ ಅಂತ ಕರೆಯೋದೂ ಇಲ್ಲ, ಇಲ್ಲಿಂದ ಹೋಗು ಅಂತ ನಾ ಕಳಿಸೋದೂ ಇಲ್ಲ. ತಮ್ಮ ಮನೆಯಲ್ಲಿ ಸಿಗದ ಸುಖ ಸಂತೋಷವನ್ನು ಹುಡುಕಿಕೊಂಡು ನನ್ನ ಮನೆವರೆಗೂ ಬಂದಿರುವ ರಸಿಕರನ್ನು ನಾನು ಯಾವತ್ತು ಕಳಿಸೋದು ಇಲ್ಲ. ನಾನು ಮಾಡ್ತಾ ಇರೋದು ತಪ್ಪೂ ಅಲ್ಲ.
ನೋಡಮ್ಮ, ನೀನು ಮಾಡುತ್ತಿರುವುದು ತಪ್ಪು ಅಂತ ನಿನ್ನನ್ನು ದೂಷಿಸುವುದಕ್ಕಾಗಿ ನಾನಿಲ್ಲಿ ಬಂದಿಲ್ಲ. ನನ್ನ ಗಂಡನನ್ನು ಕರೆದುಕೊಂಡು ಹೋಗೋದಿಕ್ ಬಂದಿದ್ದೀನಿ. ನೋಡಮ್ಮ, ನೀನು ಯಾರು ಏನು ಒಂದು ನನಗೆ ಗೊತ್ತಿಲ್ಲ. ಆದ್ರೆ ನಿನ್ನನ್ನು ನನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊಳ್ತಿದ್ದೀನಿ. ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಬೇಕಾದ್ರೆ ನಿನ್ನ ಕಾಲಿ ನನ್ನ ಗಂಡನ್ನ ಕಳಿಸ್ಕೊಟ್ಬಿಡಮ್ಮ.
ನಿನ್ನ ಗಂಡನನ್ನು ಹದ್ದು ಬಸ್ನಲ್ಲಿ ಇಟ್ಕೊಳ್ಕಾಗ್ದಿರ್ವೆ ನೀನು ಈ ರೀತಿ ಅಸಹಾಯಕತೆಯಿಂದ ನನ್ನ ಕಾಲು ಹಿಡಿದನ್ನು ನೋಡಿದ್ರೆ ನನಗೆ ಅಸಹ್ಯವಾಗ್ತಾ ಇದೆ.
ನನಗೂ ಅಸಹ್ಯ ಆಗ್ತಾ ಇದೆ.
ಕಾಲು ಹಿಡಿದು ಬೇಡಿದರೂ ಕರಗದಿರೋ ಕಲ್ಲು ಹೃದಯದ ನಿನಗೆ ನೊಂದ ಹೆಣ್ಣಿನ ತಾಪ ಹೇಗೆ ಅರ್ಥವಾದೀತು? ಈ ಪ್ರಪಂಚದಲ್ಲಿ ಕರುಣೆ ಮಮತೆಗಿಂತ ಹಣವೇ ಹೆಚ್ಚೆಂದು ನಂಬಿರುವ ನಿನಗೆ ನನ್ನ ಮನಸ್ಸಿನ ನೋವು ಹೇಗೆ ಅರ್ಥವಾಗುತ್ತಮ್ಮ?
ಅಬ್ಬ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 . ಏಯ್, ಎಷ್ಟು ಮಾತಾಡ್ತಾ ಇದೆಯಲ್ಲೇ, ಬಾಯಿದೆ ಅಂತ ಏನೇನೋ ಮಾತಾಡಬೇಡ. ಹಣವನ್ನು ಎಲ್ಲರೂ ಒಂದೊಂದು ರೀತಿಯಲ್ಲಿ ಸಂಪಾದನೆ ಮಾಡ್ತಾರೆ, ಆದ್ರೆ ನಾನು ನನ್ನ ಮೈ ಮಾರ್ಕೊಂಡು ಸಂಪಾದನೆ ಮಾಡ್ತಾ ಇದ್ದೀನಿ. ಅಷ್ಟಕ್ಕೂ ನೀನು ನನ್ನ ಮನೆಯವರೆಗೂ ಬಂದ ಹಾಗೆ ನಾನೇನು ನಿನ್ನ ಮನೆಯವರೆಗೂ ಬಂದು ನಿನ್ನ ಗಂಡನನ್ನು ಬಾ ಅಂತ ಕರೆದುಕೊಂಡು ಬಂದಿಲ್ಲ. ಬೇಕಿದ್ರೆ ಅವರನ್ನೇ ಕರಿತೀನಿ, ಬಂದ್ರೆ ಕರ್ಕೊಂಡು ಹೋಗು. ಗೌಡ್ರಿ, ಗೌಡ್ರಿ, ಬರ್ರಿ ಹೊರಗೆ.
ಶೀಲಾ, ನೀನೇಕೆ ಬಂದೆ ಇಲ್ಲಿಗೆ?
ಎಲ್ಲಿಗೆ ನಾನು ಬರಬಾರ್ದು ಅನ್ಕೊಂಡಿದ್ನು ಅಲ್ಲಿಗೆ ಆ ವಿಧಿ ನನ್ನ ಕರೆದುಕೊಂಡು ಬಂತು. ನೋಡಿ, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಇಷ್ಟು ದಿನ ಆಗಿದ್ದೆಲ್ಲ ಆಗೋಯ್ತು, ಅದನ್ನೆಲ್ಲ ಮರೆತು ಈಗ್ಲಾದ್ರೂ ನೀವು ಬದಲಾಗಿ ನನ್ನೊಂದಿಗೆ ಮಾತಾಡಿ ಮನೆಗೆ ಬನ್ನಿ. ಅವನವರ ಮೈಯಲ್ಲಿ ಹುಷಾರಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಬನ್ರಿ.
ನಿನ್ನೊಂದಿಗೆ ಮಾತಾಡೋದಿರ್ಲಿ, ನಿನ್ನ ಮುಖ ನೋಡೋದಕ್ಕೂ ನನಗೆ ಮನಸ್ಸಿಲ್ಲ. ಹೊರಟು ಹೋಗಿದ್ದ
ನಿಮ್ಮನ್ನು ಬಿಟ್ಟು ಹಾಗೆ ಹೋಗುವುದಕ್ಕೆ ನಾನೇನು ಇವಳಂತೆ ನೀವಿಟ್ಟುಕೊಂಡವಳಲ್ಲ. ಸಾವಿರಾರು ಜನರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ನಿಮ್ಮ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ನಿಮ್ಮ ಹೆಂಡತಿ ನಾನು. ನಿಮ್ಮ ಒಳ್ಳೇದು ಕೆಟ್ಟದ್ದು ವಿಚಾರಿಸುವ ಹಕ್ಕು ನನಗೆ ಮಾತ್ರ ಇದೆ ಹೊರತು ನೀವಿಟ್ಟುಕೊಂಡಿರುವ ಈ ವೇಷಗಲ್ಲ.
ಬಾಯಿ ವೇಶ್ಯ ಅಂದ್ರ ನಿನ್ನ ನಾಲ್ಗಿನ ಕತ್ತರಿಸ್ತೀನಿ.
ನಿಮ್ಮ ಹೆಂಡತಿ ಅನ್ನೋ ಅಧಿಕಾರದಿಂದ ಇವತ್ತಾದ್ರೂ ನನ್ನ ಮೇಲೆ ಕೈ ಮಾಡಿದ್ರಲ್ಲ ಅಂತ ನಾನು ಹೆಮ್ಮೆ ಪಡ್ತೀನ್ರಿ. ನೀವು ನನ್ನ ಕೊಂದು ಹಾಕಿದ್ರು ಚಿಂತೆ ಇಲ್ಲ, ಮುತ್ತೈದೆಯಾಗಿ ಸಾಯ್ತೀನಲ್ಲ ಅಂತ ಸಂತೋಷ ಪಡ್ತೀನಿ ಹೊರತು ಭಯ ಪಡುವ ಹೆಣ್ಣು ನಾನಲ್ಲ. ನೋಡಿ, ಕೊನೆಯದಾಗಿ ನಿಮಗೊಂದು ಮಾತು ಹೇಳ್ತೀನಿ. ಇಟ್ಟುಕೊಂಡವಳು ನಿಮ್ಮ ಕೈಯಲ್ಲಿ ಹಣ ಇರೋವರೆಗೂ ಮಾತ್ರ ಇರ್ತಾಳೆ.
ಆದ್ರೆ ಕಟ್ಟಿಕೊಂಡವಳು ನಿಮ್ಮ ದೇಹದಲ್ಲಿ ಕೊನೆ ಉಸಿರಿರೋವರೆಗೂ ಇರ್ತಾಳೆ ಅನ್ನೋದನ್ನ ಯಾವತ್ತೂ ಮರಿಬೇಡ್ರಿ, ಯಾವತ್ತೂ ಮರಿಬೇಡಿ.
ನನ್ನೊಂದಿಗೆ ಇಷ್ಟೆಲ್ಲ ಮಾತಾಡೋ ನೀನು ನಿನ್ನನ್ನ ಮೋಸತನದಿಂದ ನನ್ನ ಕೊಳ್ಳಿ ಕಟ್ಟಿದ್ನಲ್ಲ ಆ ಇಮಾಮ್ ಸಾಬ, ಅವನ ಹತ್ರ ಹೋಗಿ ವಾದ ಮಾಡಿದ್ರ ನಿನ್ನ ಹುಟ್ಟಿನ ಮೂಲವಾದರೂ ತಿಳಿತಿತ್ತು.
ಅದೊಂದು ಬಿಡಿಸಲಾಗದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ.
ಹೋಗು, ಹೋಗಿ ಆ ನಿನ್ನ ಸಾಕು ತಂದೆಯನ್ನ ಕೇಳು, ನಿನ್ನ ಹುಟ್ಟಿಗೆ ಕಾರಣನಾದ ಆ ನಿನ್ನ ನಿಜವಾದ ತಂದೆ ಯಾರು ಅಂತ.
ಅಮ್ಮ, ಕಲಿಯುಗದ ಸತಿ ಸಾವಿತ್ರಿ ಆಯ್ತಲ್ಲ, ಮುಖಕ್ಕೆ ಮಂಗಳಾರತಿ. ತಂಗಮ್ಮ ತಂಗಮ್ಮ ನೋಡಿ ಹೇಗೆ ನಿಂತಿದ್ದಾಳೆ ಕರ ಬಡ್ದಂಗೆ.
ಏನ್ ಬಿಡೋಣ, ತಾನು ಹುಟ್ಟಿದ್ದು ಯಾರಿಗೆ ಅಂತ ತನಗೇ ಗೊತ್ತಿಲ್ಲ.
ಹಾ ಆ
ನಮ್ಮನೆ ತನಗೆ ಹಿಳಿಯಸಲು ಬಂದಿದ್ದಾಳೆ.
ಗೌಡ್ರಿ ಹಿಡಿದು ಅರ್ಥವಾಗ್ಲಿಲ್ವೇನಮ್ಮ? ಅವ್ರ ಸಂತೋಷ ಕಡ್ಡಿ ಬರಬೇಡ. ಮೊದಲು ನೀನು ಹುಟ್ಟಿದ್ದು ಯಾರಿಗೆ ಅಂತ ತಿಳ್ಕೊ ಹೋಗೆ. ಆ
ಆ ಸೂತ್ರಧಾರನು ಆಡಿಸಿದಂತೆ ಆಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಡತೆಯಂತೆ ಅಳಬೇಕು. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೆ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯಿತೆ, ಅಂದದ ಬದುಕು ಬರಡಾಯಿತೆ.
ಎಲ್ಲರ ಮನೆ ದೋಸೆನೂ ತೂತೆ. ಗೌಡ್ರಿ, ನಿಮ್ಮನೇಲೂ ಇಷ್ಟೊಂದು ಹೊಲಸೈತೆ ಅಂತ ನಾನ್ ತಿಳಿದಿರ್ಲಿಲ್ಲಪ್ಪ.
ರೀ, ಯಾಪರಿ ಹೊಡೆದ್ರೆ ಅಣ್ಣ ತಿರುಗ್ತಾ ಇದ್ದಾನೆ.
ಸಾಯ್ಲಿ.
ನಿನಗಂತೂ ಸುಮ್ಮನೆ ನಿಂದ್ರೋದಿಗೆ ಆಗುದಿಲ್ಲ, ಏನಾದ್ರೂ ಮಾಡ್ತಾನೆ ಇರ್ತೀಯ.
ಮೊರಬಿಗೆಯಲ್ಲಿ ಅದೇನದಿಲ್ಲ.
ಮಾಲಾ, ಅವನಿಗೆ ಸರಿಯಾಗಿ ತಿಳಿಸಿ ಹೇಳು, ನಮ್ಮನೆ ವಿಷಯನ ಅಷ್ಟು ಹಗುರವಾಗಿ ಮಾತಾಡಬೇಡ ಅಂತ.
ನಾನೆಲ್ಲ ಹೇಳ್ತೀನಿ, ನೀವು ಒಳಗಡೆ ಬನ್ನಿ, ನಿಮಗೆ ಡ್ರಿಂಕ್ಸ್ ಕೊಡ್ತೀನಿ.
ಬೇಡ ಮಾಲಾ, ಯಾಕೋ ನನ್ನ ಮನಸ್ಸು ಸರಿ ಇಲ್ಲ.
ಯಾಕೆ?
ಶೀಲಾ ಇಲ್ಲಿಗೆ ಬರಬಾರ್ದಾಗಿತ್ತು. ಛೇ, ನಾನು ಅವಳ ಮೇಲೆ ಕೈ ಮಾಡಬಾರ್ದಾಗಿತ್ತು.
ಅಯ್ಯಯ್ಯಯ್ಯಯ್ಯ, ಮಾಲಾ ಬಂತು ನೋಡಿ ಹೆಂಡತಿ ಮೇಲೆ ಎಲ್ಲಿಲ್ಲದ ಪ್ರೀತಿ ಅಭಿಮಾನ.
ಏ,
ಇವ
ನಾವೆಷ್ಟೇ ಪ್ರೀತಿ ತೋರಿಸಿದ್ರು ಅಷ್ಟೇ ಅಣ್ಣಯ್ಯ.
ಹಾ, ಹೊಳ್ಯಾಗ ಹುಂಚೆ ಅಂತ ತೊಳ್ದಂಗ ಆತು.
ಹಾ.
ತಪ್ಪು ತಿಳಿಬೇಡ ಮಾಲ, ಶೀಲಾ ಬೇಜಾರು ಮಾಡ್ಕೊಂಡು ಹೋಗಿದ್ದಾಳೆ. ಸೀದಾ ಮನೆಗೆ ಹೋಗದೆ ದಾರಿಯಲ್ಲಿ ಏನಾದ್ರೂ ಜೀವಕ್ಕೆ ಅಪಾಯ ಮಾಡ್ಕೊಂಡ್ರೆ ಕೋರ್ಟು ಕೇಸು ಪೊಲೀಸ್ ಸ್ಟೇಷನ್ ಅಂತ ನಾನೇ ತಿರುಗಬೇಕು. ಅವಳನ್ನು ಹೋಗಿ ಮನೆಗೆ ಬಿಟ್ಟು ಬರ್ತೀನಿ.
ರೀ, ಯಾವ ದಾರಿಯಲ್ಲಿ ಹೋಗ್ತೀರಾ?
ಅವಳು ಹೋದ ದಾರಿಯಲ್ಲೇ ಹೋಗ್ತೀನಿ.
ಹೌದಾ?
ಗೌಡ್ರೆ ಗೌಡ್ರೆ ಗೌಡ್ರು ಉಮದಿ ದಾಟಿದ್ರ ಬಾ.
ಇದೇನಣ್ಣಯ್ಯ, ಕೇಸ್ ಉಲ್ಟನೆ ಹೊಡೆದು ಬಿಡ್ತಲ್ಲ.
ಹೊಡಿಲಿ ಬಿಡಿ, ಇದೇನೋ ನಮ್ಗೆ ಹೊಸ್ತೆ. ಅವರಲ್ಲೇನೋ ಹಣ ಖಾಲಿ ಆದ್ಮೇಲೆ ಎಷ್ಟು ಮಂದಿನ ಹೊರಗೆ ಹಾಕಿಲ್ಲ ನಾವು ಈ ಮನೆಯಿಂದ.
ಆದ್ರೆ ಆ ಗೌಡನ್ ಜೇಬಿನ್ನು ಖಾಲಿನೇ ಆಗಿಲ್ವಲ್ಲ.
ಹುಚ್ಚಿ, ಈ ಗೌಡ ಎಷ್ಟೊಂದು ಹಣ ತಂದು ಕೊಡೋದು ಎಲ್ಲಿಂದ ಗೊತ್ತಾ?
ಎಲ್ಲಿಂದ?
ಅವ್ರು ರಾಮ್ಜಿ ಸೇಟು ಹತ್ರ 10 ಲಕ್ಷ ರೂಪಾಯಿ ಸಾಲ ಮಾಡಿದ್ದಾನಂತೆ.
ಆಹಾ,
ಆ ಸಾಲಕ್ಕಾಗಿ ತಮ್ಮನೆ ಕಾಗದ ಪತ್ರ ನಾಡ ಇಟ್ಟಿದ್ದಾನಂತೆ.
ಹೌದೇ?
ಈ ವಿಷಯ ನನಗೆ ಗೊತ್ತಾಯ್ತು. ಹೇಗಾದ್ರೂ ಮಾಡಿ ಆ ಮನೆನ ನಮ್ಮಂತೆ ಮಾಡ್ಕೋತೀವಿ, ಆ ಕಾಗದ ಪತ್ರನ ನೀವು ನಮಗೆ ಕೊಡಿ, ಆ 10 ಲಕ್ಷ ರೂಪಾಯಿ ನಾವು ನಿಮಗೆ ಕೊಡ್ತೀವಿ ಅಂತ ಕೇಳಿದ್ರೆ ಆ ಹಾಪ್ ಮ್ಯಾಡು ರಾಮ್ಜಿ ಸೇಟು ಹ್ಞೂ ಅಂತ ಒಪ್ಕೊಂಡ್ಬಿಡದೆ.
ಹ್ಮ್ ಹ್ಮ್ ಅಣ್ಣಯ್ಯ, ಶೀಟು ಬಂದಂತ ಕಾಣಿಸುತ್ತೆ.
ಅವನೆಲ್ಲಿಗೆ ಹೋಗ್ತಾನೆ? ಜೊಲ್ಲು ಸುರಿಸ್ಕೊಂಡು ಇಲ್ಲಿಗೆ ಬರಲೇಬೇಕು.
ಹ್ಮ್
ಬರ್ಲಿ ಬರ್ಲಿ. ಹಲೋ ಕರುನಾಡ ಚಕ್ರವರ್ತಿ ಸುದೀಪ್, ಅಲ್ಲೇನು ಒಳಗೆ ಹೆಗ್ಣ ಹುಡ್ಕಾಡಕ್ ಹೋಗಿದ್ರೇನು?
ನಮ್ದಕ್ಕೆ ಕೊನೆ ನಂಬರು, ಮತ್ತಾರಾದ್ರೂ ಇದ್ದಾರೋ ಅಂತ ಚೆಕ್ ಮಾಡ್ತಿದಾವ್.
ಅಯ್ಯೋ, ನಮ್ಮ ಮನೆಗೆ ಸಾವಿರಾರು ಮಂದಿ ಬರ್ತಾರ, ನಿಮ್ದೇ ಕೊನೆ ನಂಬರು. ಮತ್ತೆ ನಾವು ಹೇಳಿದ ಕೆಲಸ ಏನ್ ಮಾಡಿದ್ರಿ?
ತಂದಿದಾವ್ ತಂದಿದಾವ್, ಆ ಶಿವಂದು ಗೌಡಂದು ಮನೆದು ಕಾಗದ ಪತ್ರ ತಂದಿದಾವ್.
ಅಯ್ಯೋ ಶ್ರೀಮಂತ್ರಿ, ನೀವು ನಮ್ಮ ಮನೆಗೆ ಆಗಾಗ ಬರ್ತಾ ಇರಬೇಕು, ಖುಷಿ ಪಡ್ತಾ ಇರಬೇಕು, ನಮ್ಮ ಜೇಬು ತುಂಬ್ತಾ ಇರಬೇಕು ಅಲ್ವೇನೆ ಮಾಲಾ?
ಹ್ಮ್
ಸೆಟು ಕೊಡಿ, ಎಲ್ಲಿ ನೋಡೋಣ?
ಛೇ, ನಿಮ್ದು ಕೈದಾಗ ನಮ್ದು ಕೊಡುದಿಲ್ಲ, ನಮ್ದಕ್ಕೆ ಮಾಲಂದು ಪಾಸ್ ಕೊಡ್ತಾವ್,
ಹಾ, ಮತ್ತೆ? ಅಯ್ಯ, ನನ್ನ ಕೈಗೆ ಯಾವ ಕೊಟ್ಟಿಯ ಅಪ್ಪ, ಕೊಡು ಅಲ್ಲಿ.
ಶೀಟು, ಇದು ನಿಮ್ಮನೆ ಕಾಗದ ಪತ್ರ.
ಅಯ್ಯೋ, ನಾವು ಹೇಳಿದ್ದು ಶಿವನ ಕಡೆ ಮನೆ ಕಾಗದ ಪತ್ರ ಅಲ್ವೇ?
ಅದನ್ನು ತಂದಿದಾವ್.
ಅದನ್ನ ಕೊಡಿ, ಎಲ್ಲಿ ಕೊಡಿ?
ಹೇ, ನಮ್ದು ಮನೆದು ಕಾಗದ ಪತ್ರ ನಿಮ್ದು ಕೈದಾಗ ಐತೆ.
ಸೇಟು, ಊರಲ್ಲಿ ಎಲ್ರನ್ನೂ ಕೇಳ್ಕೊಂಡ್ ಬಾ, ರತನ್ ಲಾಲ್ ಅಂದ್ರೆ ಪ್ರಾಮಾಣಿಕ ಮನುಷ್ಯ ಅಂತ ಹೇಳ್ತಾರೆ.
ಅಚ್ಚಾ
ನಾ ಅಯ್ಯೋ ಎಲ್ಲಿ ಹೋಗುತ್ತೆ, ಕೊಡ್ತೀನಿ ಕೊಡ್ರಿಪ್ಪ.
ಅಚ್ಚಾ ಅಚ್ಚಾ,
ಕೊಡು ಕೊಡು,
ನಿಮ್ದು ಕೈದಾಗ ಕೊಡುದಿಲ್ಲ.
ಅದನ್ನು ಅಲ್ಲೇ ಕೊಡ್ತೀಯಾ?
ಅರೆ ಮಾಲ,
ಅಣ್ಣಯ್ಯ, ಕರೆಕ್ಟ್ ಆಗಿದೆ.
ಕರೆಕ್ಟ್ ಆಗಿದೆಯಲ್ಲ
ಆ
ಮಾಲಾ?
ಶೀಟು, ಬನ್ನಿ ಹೇಗೆ?
ಅರೆ ಮಾಲ.
ಅಣ್ಣಯ್ಯ, ಒಳಗಡೆ ಹೋಗಿ ಫಾರಿನ್ ಡ್ರಿಂಕ್ಸ್ ರೆಡಿ ಮಾಡು.
ಗೊತ್ತಾಯ್ತು ಗೊತ್ತಾಯ್ತು, ನಾನು ರೆಡಿ ಮಾಡ್ಕೊಂಡು ಬರ್ಲಾ?
ಆ ಹಾ.